ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗೆಲ್ಲ ಶುರು ಮಾಡಕತ್ತೀನಿ ನೋಡ್ರಿ. ಗ್ಯಾಸ್ ಆಫ್ ಐತಿ. ಜಸ್ಟ್ ಕ್ಲಾಸ್ ಮುಗೀತು ಸಿದ್ದೊಂದು. ಕೆಳಗಡೆ ಸ್ವಲ್ಪ ಆಟ ಆಡಿ ಬರ್ತೀನಿ ಅಂತಂದು ಸ್ವಲ್ಪ ಹಾಲದು ಕುಡಿದು ಕೆಳಗಡೆ ಹೋದ. ಮಧ್ಯಾಹ್ನ ಬಂದ ತಕ್ಷಣ ಈಗ ಎಕ್ಸಾಮ್ ಟೈಮ್ ಅಂತಂದು ನಾನು ಏನು ಮಾಡ್ತೀನಿ ಅಂದರೆ ಮಧ್ಯಾಹ್ನ ಸ್ವಲ್ಪ ರಿವಿಷನು ಅದೇ ಇದು ಕುಂದಿರ್ಸಿರ್ತೀನಿ. ಸೊ ಓದ್ತಿರ್ತಾನಲ್ಲ, ಹೀಗಾಗಿ ಮಧ್ಯಾಹ್ನ ಆಟ ಆಡೋಕ್ಕೆ ಹೋಗಿದ್ದಿಲ್ಲ. ಒಂದೊಂದು ಸತಿ ಕ್ಲಾಸ್ ಮುಗಿದ ಮೇಲೆ ಹೋಗು ಅಂತಂದು ಹೇಳಿದೆ ನಾನು. ಸೊ ಹೀಗಾಗಿ ಜಸ್ಟ್ ಹೋದ ಅವನು ಕೆಳಗಡೆ. ಸೊ ನಾನು ಅವನು ಕ್ಲಾಸ್ ಇದ್ದಾಗ ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಚಿಕನ್ ತಂದು ಕೊಟ್ಟಿದ್ದರು ನಮ್ಮ ಮನೆಯವರು, ಹೀಗಾಗಿ ಚಿಕನ್ ಸ್ಪೆಷಲ್ ಮಾಡೀನಿ ಇವತ್ತು. ಮಾಮೂಲಿ ನಾನು ಗ್ರೇವಿಗಳು ಮಾಡ್ತೀನಲ್ಲ ಅದೇ ಥರ ಮಾಡೀನಿ. ಆಲ್ಮೋಸ್ಟ್ ಅಂದರೆ ಎಲ್ಲ ಕೆಲಸ ಆಗೈತಿ. ಇನ್ನು ಅನ್ನ ಒಂದು ಇಡಬೇಕು, ಯಾಕಂದರೆ ನಮ್ಮ ಮನೆಯವರು ಲಘು ಬರ್ತೀನಿ ಅಂತಂದು ಹೇಳ್ಯಾರ. ಸೊ ಹೀಗಾಗಿ ಮಧ್ಯಾಹ್ನ ಅವರು ಊಟ ಮಾಡಿಲ್ಲ, ಹೊರಗಡೆನೇ ಇದ್ದಿಲ್ಲ. ಸೊ ಹೀಗಾಗಿ ಬೆಳಗ್ಗೆ ಲೇಟಾಗಿ ನಾಷ್ಟ ಮಾಡಿದ್ರೆ ಮಧ್ಯಾಹ್ನ ಏನು ಊಟ ಮಾಡಿಲ್ಲ ಅವರು. ಸೊ ಹೀಗಾಗಿ ಬೇಗ ಬರ್ತೀನಿ ಅಂತಂದು ಹೇಳ್ಯಾರ. ಸೊ ಆಲ್ರೆಡಿ ಅಡಿಗಂತೂ ಆಗೈತಿ ನಂದು. ಇನ್ನು ಕುಕ್ಕರ್ ಇಡಬೇಕು ಮತ್ತು ಅವ್ರಿಗೆ ರೊಟ್ಟಿ, ನಮ್ಮ ಮಗ ಸಿದ್ದುಗೆ ಚಪಾತಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ರೊಟ್ಟಿ ಒಂದಿಷ್ಟು ಅದಾವು ನೋಡ್ತೀನಿ. ರೊಟ್ಟಿ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸೊ ಇನ್ನು ರೈಸ್ ಅಂತಂದ್ರೆ ನಾನು ಸಾದಾ ರೈಸ ಮಾಡಾಕತ್ತೀನಿ ಇವತ್ತು. ಹೀಗಾಗಿ ಏನದು ಆಮೇಲೆ ಕುಕ್ಕರ್ ಇಟ್ಕೊಂಡ್ರಾತು ಬಿಸಿದು ಅಂತಂದು ಹೇಳಿ ಬಿಟ್ಟೀನಿ. ಚಿಕನ್ ಗ್ರೇವಿ ನೋಡ್ರಿ, ಭಾಳ ದಿನ ಆಗಿತ್ತು ಚಿಕನ್ನು ಮಾಡಿರಲಿಲ್ಲ ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ. ಸೊ ರೆಡಿ ಆಗೈತಿ. ಗ್ರೀನ್ ಗ್ರೇವಿ ಗ್ರೇವಿನೂ ರೆಡಿ ಆಗೈತೆ ನೋಡ್ರಿ. ಸೊ ಎರಡು ಚಿಕನ್ನು ರೆಡಿ ಆಗ್ಯಾವು. ಅನ್ನಕ್ಕೆ ಕುಕ್ಕರು ಇಡಬೇಕು, ಅದನ್ನು ರೆಡಿ ಮಾಡ್ಕೊಂಡೀನಿ. ಸೊ ದೋಸೆಗೆ ದೋಸೆಗೆ ರುಬ್ಬಿ ಇಟ್ಕೊಂಡೀನಿ. ಸೊ ಈ ರೀತಿ ಎಲ್ಲ ಈವ್ನಿಂಗ ರುಟೀನ್ ಎಲ್ಲ ಪಾತ್ರೆ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿನಿ. ಅಡುಗೆ ಮಾಡಿದ ಮೇಲೆ ಇಷ್ಟು ಪಾತ್ರೆ ಬರ್ತಾವೆ ನೋಡಿರಿ. ಸೊ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಇನ್ನು ಕುಕ್ಕರ್ ಒಂದು ಇಡಬೇಕು, ಚಪಾತಿ ಹಿಟ್ಟು ಕಲಸೀನಿ, ಚಪಾತಿ ಒಂದು ಮಾಡ್ಬೇಕು. ಇಲ್ಲಿ ನೋಡ್ರಿ ಆ ರೀತಿ ಮಾಡಿ ಹೋಗ್ಯಾನ. ಸೀಸ್ ಪೆನ್ಸಿಲ್ ಎಲ್ಲ ಕೆ ಇದನ್ನು ಮಾಡ್ತಾನಲ್ಲ, ಮೆಂಡ್ ಮಾಡ್ತಾನಲ್ಲ, ಹಿಂಗೆ ಹೋಗೋದು ಹೊಕ್ಕಾನ.
ಈಗ ಇದು ಒಂದು ಏನದು ಟೆಸ್ಟು ಐತಿ ಅಂತ ಹೇಳ್ಯಾರ, ನೋಡ್ಬೇಕು ಯಾವಾಗ ಸೆಕೆಂಡ್ ಲೆವೆಲ್ದು ಎಕ್ಸಾಮ್ ಇರ್ತಾವಲ್ಲ, ಅದು ಒಂದು ಯಾವಾಗ ತೊಗೋತಾರ ಗೊತ್ತಿಲ್ಲ. ಈಗ ಎಕ್ಸಾಮ್ ಒಂದು ಬಂದಾವು, ಇದು ಒಂದು. ಸೊ ನೋಡೋಣ ಯಾವಾಗ ಆಗ್ತೈತಿ ಏನು ಎತ್ತ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮಧ್ಯಾಹ್ನ ನೋಡ್ರಿ ಎಲ್ಲ ರಿವಿಷನ್ ಮಾಡಿದ ಪುಸ್ತಕ ಇಲ್ಲಿಟ್ಟು ಹೋಗ್ಯಾನ. ಸ್ವಲ್ಪ ಚೇಂಜು ಬೇಕಾಕತ್ತಲ್ರಿ ಮಕ್ಕಳಿಗೆ, ಹೀಗಾಗಿ ಹೋಗ್ಯಾನ ನೋಡ್ರಿ. ನಾವು ಕೇಳಂಗಿಲ್ಲ ನಮ್ಮ ಸಿದ್ದು. ಟಿ ವಿ ಶಾಂತ ಐತಿ. ಆಲ್ಮೋಸ್ಟ್ ನಂದು ಕಿಚನಾಗಿದ್ದೆಲ್ಲ ಕೆಲಸ ಅಂತೂ ಮುಗ್ದದ ನೋಡ್ರಿ. ನಮ್ಮ ಮನೆಯವ್ರು ಬರ್ತೀನಿ ಅಂದರು, ಸೊ ಹಿಂಗಾಗಿ ನಾನು ವೇಟ್ ಮಾಡಕತ್ತೀನಿ. ಸಿದ್ದುನು ಕೆಳಗಡೆ ಹೋಗ್ಯಾನಲ್ಲ. ಇನ್ನು ಚಪಾತಿ ಮತ್ತು ಅನ್ನ ಅಂತೂ ಸ್ವಲ್ಪ ಆಮೇಲೆ ಮಾಡಿದ್ರು ನಡೀತಿ ಅಂತ ನಡೀತೈತಿ ಅಂತಂದು ಹೇಳಿ ಬಿಟ್ಟಿನಿ. ಚಿಕನ್ ಎರಡು ಒಗ್ಗರಣೆ ಹಾಕೊಂಡ್ಬಿಟ್ನಿ ಅಂದ್ರೆ ಕೆಲಸ ಮುಗ್ದಂಗನ ಆಗ್ತೈತಿ. ಭಾಳ ದಿನ ಆಗಿತ್ತು ಕರೆ ಹೇಳ್ಬೇಕಂದ್ರೆ ಮಾಡಿರಲಿಲ್ಲ. ಮೊನ್ನೆ ಧೀರಾಜ್ ಬಂದಿದ್ನ, ಅವ್ನು ಯಾಕೆ ವೆಜ್ ಮಾಡಿ ಮಮ್ಮಿ ಅಂತಂದು ಹೇಳ್ದ. ಅದು ಇದು ತಿ ಬರ್ಗರು ಪಿಜ್ಜಾ ಇಂಥ ತಿಂದಿಲ್ಲ ಇಂಥದ್ದು. ಅವ್ನಿಗೆ ದೋಸೆ ಅಂದ್ರೆ ಭಾಳ ಲೈಕ್ ಆಗ್ತೈತಿ. ಸೊ ಹಿಂಗೆ ಹಿಂಗೆ ತಿಂದು ಹಿಂಗೆ ಆಗಿತ್ತು ಹೋದ ವಾರ. ನಾವು ಮಾಡಿದ್ದೆಲ್ಲ ಆಗಲೇ ಒಂದು ಹದಿನೈದು ದಿನನೇ ಆಗಕ್ಕೆ ಬಂದಿತ್ತೇನೋ ಅನ್ಸುತ್ತೆ. ಸೊ ಹಿಂಗಾಗಿ ಬಂತ ಮಾಡಿದೆ ನಾನು. ನಮ್ಮ ಸಿದ್ದುನ ಸಲುವಾಗಿ ಬೇಗ ಮಾಡೋದು. ಅವ ಎಂಟುವರೆ ಅಂದ್ರೆ ಮಕ್ಕೊಂಬಿಡ್ತಾನೆ. ಆಮೇಲೆ ಸ್ವಲ್ಪ ಚಿಕನ್ ಅವಸರ ಅವಸರ ಆದ್ರೆ ಸರಿ ಆಗಂಗಿಲ್ಲ. ಕೆಲವೊಮ್ಮೆ ಏನು ಮಾಡ್ತೀನಿ, ಇಷ್ಟು ಪ್ಲ್ಯಾನ್ ಇರೋಂಗಿಲ್ಲ, ಒಮ್ಮಕ್ಲೆ ಮಾಡು ಅಂದಾಗ ಮತ್ತೇನಿಲ್ಲ ಮಾಡ್ತೀನಿ. ಟೈಮ್ ಇದ್ದಾಗ ಮಾತ್ರ ನಾ ಎಲ್ಲ ಮ್ಯಾರಿನೇಟ್ ಮಾಡಿ ಎಲ್ಲ ಫ್ರಿಜ್ನಾಗ ಇಟ್ಕೊಂಡಿರ್ತೀನಿ. ಅಂದರೆ ಚಲೋ ಆಗ್ತೈತಿ, ರುಚಿ ಆಗ್ತೈತಿ. ಇವತ್ತು ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿರಬಹುದು ಅಂದ್ಕೊಂಡಿದ್ದು ನಾನು. ಯಾಕಂದ್ರೆ ನನ್ನ ನನ್ನ ಪ್ರಕಾರ ಮ್ಯಾರಿನೇಟ್ ಆಗಿತ್ತಲ್ಲ, ಹೀಗಾಗಿ. ಮತ್ತು ಅದು ರೆಡ್ ಗ್ರೇವಿನೂ ಮಾಡಿದ್ದಿಲ್ಲ ನಾನು, ಭಾಳ ದಿನ ಆಗಿತ್ತು. ಸೊ ನಾವು ಮೂರೇ ಜನ ಇರ್ತೀವಲ್ಲ, ಹೀಗಾಗಿ ಅದು ಜಾಸ್ತಿ ಸಾರು ಅದು ಮಾಡೋಕೆ ಹೋಗಂಗಿಲ್ಲ, ಸಾಂಬಾರು ಥರ ಅದು. ಸೊ ಇವತ್ತು ಮಾಡೀನಿ, ನೋಡೋಣ ಟೇಸ್ಟ್ ಹೆಂಗೈತಿ ಅಂತಾರೆ ಅಂತ ನಮ್ಮ ಮನೆಯವರು. ಸೊ ಸಿದ್ದುನು ಕೆಳಗಡೆ ಹೋಗ್ಯಾನ. ಇನ್ನು ಸಕ್ಕಿ ಮಂಚದ್ದು ಎಲ್ಲ ಗಿಫ್ಟ್ ತೊಗೊಳಕ್ಕೆ ಬರ್ತೀನಿ ಅಂತಂದು ಹೇಳ್ಯಾಳ ಆಶಾ. ನೋಡೋಣ ಇವತ್ತಿನ ಬ್ಲಾಗ್ ಎಷ್ಟು ದೊಡ್ಡದಾಕತಿ ಏನು ಎತ್ತ ಅಂತ. ಇನ್ನು ಅಡುಗೆ ಅಂತೂ ಆಗೈತಿ, ಈವ್ನಿಂಗ್ ರೂಟೀನ ಜಸ್ಟ್ ಆ ರೂಟೀನ್ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ನಾಳೆ ಬರ್ತೀನಿ ಅಂತ ಹೇಳಕ್ಕೆ, ನಾಳೆ ನಾಡದ್ದು ಬರ್ತೀನಿ ಅಂತ ಹೇಳ ಆಶಾ. ಆದಷ್ಟು ನಾಳೆ ಬಂದು ತೊಗೊಂಡೋಗು ಅಂತಂದು ಹೇಳೀನಿ. ಯಾಕಂದರೆ ಮತ್ತೆ ಮಾಡ್ಸೋರು ಇರ್ತಾರಲ್ಲ, ಗಿಫ್ಟ್ ನೋಡಿದಂದ್ರೆ ಮತ್ತೆ ಹೆಣ್ಮಕ್ಳಿಗೆ ಇಷ್ಟ ಆಗ್ತೈತಿ ಅವನು ಎಲ್ಲ ಗಿಫ್ಟ್. ಈಗ ಸೆಕೆಂಡ್ ರೌಂಡ ಗಿಫ್ಟ್ ಬಂದವು. ಸೊ ಅವೆಲ್ಲ ನಿನ್ನೆ ಬ್ಲಾಗಾಗಿ ತೋರಿಸಿರ್ಬೋದು. ಇಲ್ಲಿ ಸೋಫಾದ ಕೆಳಗೆ ಒಂದಿಷ್ಟು ಮತ್ತು ಅಲ್ಲಿ ಟಿಪಾಯ್ ಕೆಳಗೆ ಒಂದಿಷ್ಟು ಇಟ್ಟೀನಿ. ಯಾಕೆ ಇಲ್ಲೇ ಬಂದರೆ ಮತ್ತೆ ಇನ್ನು ಸುಮ್ಮನೆ ಅಲ್ಲಿ ಇಲ್ಲಿ ಎತ್ತಿಡೋದು ಬೇಡ ಅಂತಂದು ಇಲ್ಲೇ ಇಟ್ಕೊಂಡಿನಿ. ನೋಡೋಣ ನಾಳೆ ಬರ್ತಾಳಂತ. ಇವತ್ತಿನ ಬ್ಲಾಗ್ ನೋಡ್ತೀನಿ ಎಷ್ಟು ದೊಡ್ಡದಾಗ್ತತಿ ಏನು ಎತ್ತ ಅಂತಂದು ಹೇಳಿ. ಇನ್ನು ಬಟ್ಟೆ ಅಂತೂ ಮಷೀನಿಗೆ ಹಾಕಿಲ್ಲ ರೀ ಇವತ್ತು. ಭಾಳ ಅಂದ್ರೆ ಭಾಳ ಬೇಸರಾಗ್ಬಿಟ್ಟಿತ್ತು ಖರೆ ಹೇಳ್ಬೇಕಂದ್ರೆ ಬೆಳಗ್ಗೆನೂ ನಾನು. ಹೀಗಾಗಿ ಬಟ್ಟೆ ಏನು ಮಷೀನ್ಗೆ ಹಾಕಿಲ್ಲ, ನಾಳೆಲ್ಲ ಹಾಕ್ಕೋತೀನಿ. ಇನ್ನು ಕೂದಲು ಜಸ್ಟ್ ನಾನು ಉದ್ದು ಎಷ್ಟು ಉದ್ದು ಬಂದ ನೋಡ್ರಿ. ಮತ್ತೊಂದು ಆರು ತಿಂಗಳು ಬಿಟ್ಟೆ ಅಂದ್ರೆ ಮತ್ತೆ ಉದ್ದು ಬಂದ್ಬಿಡ್ತಾವೆ ಕೂದಲ. ಬೆಳಗ್ಗೆ ನಾನು ಯೋಗ ಕ್ಲಾಸ್ಗೆ ಬಾಚ್ಕೊಂಡು ಹೋಗಿರ್ತೀನಲ್ಲ ತಲೆ, ಒಂದೊಂದು ಸತಿ ಸಾಯಂಕಾಲ ಬಾಚ್ಕೊಳಕ್ಕೆ ಮನ್ಸು ಆಗಂಗಿಲ್ಲ. ಹಾಗಾಗಿ ಬಂದ ನೋಡ್ರಿ Siddu. Say hi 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 bye ಗುಡ್ಡು ಅಪ್ಪು ಸಿದ್ದು.
ಬರ್ತಾನ ಮತ್ತು ನೀರು ಕುಡಿತಾನ ಮತ್ತು ಹೋಗ್ತಾನೆ. ಏನು ಮಾಡತ್ತೀಪ್ಪ? ಹ್ಞೂ ಮತ್ತೆ ಹೋಗ್ಬೇಕು ಈಗ ಆಟ ಆಡಕ್ಕೆ? ಆತು ನೋಡ್ರಿ, ಒಂದು ಹತ್ತು ನಿಮಿಷ ಆಟ ಆಡಿ ಬಂದಂದ್ರೆ ಮುಗೀತು. ಒಂದು ಸ್ವಲ್ಪ ಫ್ರೆಶ್ ಆಗಿ ಬರ್ತಾನ. ಬಟ್ ತನಗೆ ಮನಸ್ಸು ಬಂದ್ರೆ ಅಷ್ಟೇ ಹೋಗ್ತಾನ, ಇಲ್ಲ ಅಂದ್ರೆ ಹೋಗೋದೇ ಇಲ್ಲ. ಈಗ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡ್ತೀ ಬಾ. ನಿಧಾನ ಕುಡಿ. ಈ ಕೆಳಗಡೆ ದಮ್ ಹತ್ತಿರ್ತಲ್ಲ, ಒಮ್ಮೆ ಗಟ ಗಟ ಕುಡಿಬಾರ್ದು, ಕುತ್ಕೊಂಡು ಆರಾಮಾಗಿ ಕುಡಿ. ಸ್ವಲ್ಪ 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 ಸ್ವಲ್ಪ. ನೀರು ಹಂಗೆ ದಮ್ ಹತ್ತಿರ್ತತಿ ಅಪ್ಪ, ಅಷ್ಟು ಓಡ್ಕೋತಾ ಬರ್ತಾನೆ ಸೈಕಲ್ ಹೊಡೆದ್ರೆ ಮತ್ತೆ ಕಟ್ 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 ನೀರು ಕುಡಿದ. ನಿನ್ನೆ ಮತ್ತೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕನ ಆಗಲಿಲ್ಲ ರೀ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ನನ್ನ ಕ್ಲೀನಿಂಗ್ ರೂಟೀನ್ ಏನಿರ್ತೈತಲ್ಲ ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಕ್ಲೀನಿಂಗ್ ತಕ್ಕೊಂಡಿದ್ದೆ ಕೆಲಸ ಅಂತಂದರೆ ಈ ಕಾರ್ಪೆಟ್ ಕ್ಲೀನ್ ಮಾಡೋದು ಇಟ್ಕೊಂಡಿದ್ದೆ. ಸೊ ಸುಮಾರು ಒಂದು ಆರು ಏಳು ತಿಂಗಳನ ಆಗಿತ್ತನ ನಾನು ಕ್ಲೀನ್ ಮಾಡಿದ್ದಿಲ್ಲ ಇದನ್ನು. ಅಂದರೆ ಕ್ಲೀನಾಗಿ ಒಂದು ಸತಿ ವಾಶ್ ಮಾಡಿರತ್ತೆ ಅಂತಂದು ಹೇಳಿಬಿಟ್ಟು ಇವಾಗ ಒಂದು ಸ್ವಲ್ಪ ಚಳಿನೂ ಕಡಿಮೆ ಆಗಿತ್ತಲ್ಲ ರೀ, ಹೀಗಾಗಿ ಬೆಳಗ್ಗೆ ಬೆಳಗ್ಗೆ ಆ ಕೆಲಸ ಮಾಡ್ಕೊಂಬಿಟ್ರೆ ಸಿದ್ದು ಬರೋಷ್ಟೊತ್ತಿಗೆ ಒಣಗಬಹುದು ಮೂರು ಗಂಟೆ ಅಷ್ಟೊತ್ತಿಗೆ ಅನ್ ಅಂತಂದು ನಾನು ನಮ್ಮ ಮನೆಯವರು ಕ್ಲೀನ್ ಮಾಡಾಕತ್ತಿದ್ವಿ. ಮತ್ತು ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿದ ಮೇಲೆ ನಮ್ಮ ಮನೆಯವರು ಆಫೀಸ್ಗೆ ಹೋದರು. ಮತ್ತು ಹಂಗೆ ಸ್ವಲ್ಪ ನನಗೆ ಟೈಮ್ ಇತ್ತು, ಯೋಗ ಕ್ಲಾಸ್ಗೂ ಹೋಗಿ ಬಂದಿದ್ದೆ. ಜಸ್ಟ್ ನಮ್ಮ ಕಡೆ ಮಂಡಕ್ಕಿ ಏನು ಸಿಗ್ತಾವಲ್ಲ ರೀ ಚುರುಮುರಿ ತೆಳ್ಳನು, ಸೊ ಅವನು ನಾನು ಮೊನ್ನೆ ಡಿಮಾರ್ಟ್ನಾಗ ತೊಗೊಂಬಂದಿದ್ದೆ. ಇವತ್ತು ಅವನು ಸ್ವಲ್ಪ ಟೈಮ್ ಇತ್ತಲ್ಲ, ಹೀಗಾಗಿ ಸಾಯಂಕಾಲ ಟೀ ಜೊತೆಗೆ ಅದು ಬೇಕಾಗ್ತೈತಿ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತಾವೆ ಇವು ಮಂಡಕ್ಕಿ. ಈ ರೀತಿ ನಾನು ಮಾಡಿ ಇಟ್ನಂದ್ರೆ ಸೊ ಹೀಗಾಗಿ ಒಂದು ಸ್ವಲ್ಪ ಮಾಡಿಟ್ರಾತು ಅಂತಂದು ಹೇಳಿ ನಾನು ಈ ರೀತಿ ಏನಾರು ಟೈಮ್ ಇದ್ದಾಗ ಸ್ವಲ್ಪ ಈ ರೀತಿ ಮಾಡಿಕೊಂಡು ಇಟ್ಕೋತೀನಿ. ಕೆಲವೊಂದು ಸತಿ ಏನಾಕತಿ, ಫ್ರೂಟ್ಸ್ ತರೋಕ್ಕಾಗಂಗಿಲ್ಲ, ಮತ್ತೇನಾದರೂ ಸ್ನ್ಯಾಕ್ಸ್ ಇರೋಂಗಿಲ್ಲ. ಸಿದ್ದುಗೆ ಒಂದು ಬ್ರೇಕಿಗೆ ನಾನು ಯಾವಾಗಾದರೂ ಈ ರೀತಿ ಮಂಡಕ್ಕಿ, ಬೆಳ್ಳುಳ್ಳಿ ಮಂಡಕ್ಕಿನ ಇಷ್ಟಪಡ್ತಾನೆ ಅವನು, ಆವಾಗ ಇವನ್ನ ಕೊಟ್ಟಿರ್ತೀನಿ. ಸೊ ಯಾತಕ್ಕಾದ್ರೂ ಯೂಸ್ ಆಗ್ತದೆ ಯಾ ಅಂತಂದು ಹೇಳಿಬಿಟ್ಟು ನಾನು ಇದನ್ನ ಮಾಡಿಟ್ಕೊಂಡ್ರಾತು ಅಂತಂದು ಶೇಂಗಾ ಬೀಜ ಮತ್ತು ಪುಟಾಣಿ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡಿ ಇಟ್ಕೊಳಕತ್ತಿದ್ದೆ. ಇನ್ನೊಂದು ಏನಂದ್ರೆ ನಾವು ಪಾಕೆಟ್ ಅಂತ ತರ್ತೀವಿ ಖರೇನೆ ಡಿಮಾರ್ಟ್ನಾಗ, ಆ ಮಂಡಕ್ಕಿ ಒಳಗೆ ಭಾಳ ಅಂದ್ರೆ ಭಾಳ ಏನದು ಇದು ಬರ್ತೈತೆ ರೀ, ಹೊಲ್ಸನ ಇರ್ತೈತಿ ಒಂದಿಷ್ಟು. ಕ್ಲೀನಾಗಿ ನಾನು ಏನು ಮಾಡ್ತೀನಿ ಅಂದ್ರೆ ನಾವು ತೊಯ್ಸಿ ಮಂಡಕ್ಕಿ ಮಾಡೋದಾತಂದ್ರೆ ಈಗ ಸೂಸ್ಲ ಅಂತೀವಲ್ಲ, ಅವನ್ನಾದ್ರೆ ನಾವು ಡೈರೆಕ್ಟಾಗಿ ನೀರು ಹಾಕಿ ನೀರನ್ನೇ ಹಾಕಿ ತೆಗಿತೀವಲ್ಲ, ಸೊ ಎಲ್ಲ ಧೂಳು ಒಂಥರ ಇದು ಎಲ್ಲ ಕ್ಲೀನಾಗಿ ಬರ್ತಾವೆ. ಸೊ ಈ ರೀತಿ ಮಂಡಕ್ಕಿ ಮಾಡ್ಬೇಕಾದ್ರೆ ಡೈರೆಕ್ಟಾಗಿ ನಾವು ಪಾಕೆಟ್ ಅಂತೂ ಹಾಕಬಾರ್ದು. ಭಾಳಷ್ಟು ಸತಿ ನನಗೆ ಕಲ್ಲಾತು, ಕಸ ಕಡ್ಡಿ ಒಂಥರ ಧೂಳು ಇದು ಇದ್ದೇ ಇರುತ್ತೆ. ಆಮೇಲೆ ಚುರುಮುರಿದ ಒಂದು ವೈಟ್ ಪೌಡರೂ ಭಾಳ ಮಿಕ್ಸ್ ಹಾಕತ್ಬಿಟ್ಟತಿ ಈಗ. ಸೊ ಹೀಗಾಗಿ ನಾನು ಜಾಸ್ತಿ ಮಾಡೋಂಗಿಲ್ಲ ಈಗ. ಪಾಕೆಟ್ ಅಂದರೂ ಏನಾಗ್ತೈತೆ ಅಂದ್ರೆ ಸ್ಟಾಕ್ ಬಿದ್ದಿರ್ತಾವಲ್ಲ ರೀ ಕೆಲವೊಂದು ಸತಿ. ಈ ಸತಿ ತೊಗೊಂಬಂದಿದ್ದಂತೂ ಭಾಳ ಅಂದ್ರೆ ಭಾಳ ಧೂಳು ಅನ್ಸಕತ್ಬಿಟ್ಟಿತ್ತು ನನಗೆ ಪಾಕೆಟ್ ಒಳಗೆ ಇದನ್ನು ಮಾಡಿದ್ರು. ಸೊ ಹೀಗಾಗಿ ಏನು ಮಾಡಿದೆ ಅಂದ್ರೆ ನಾನು ಫಸ್ಟ್ ನಾನು ಏನಾದರೂ ಪಾಕೆಟ್ನಾಗ ತೊಗೊಂಬಂದೆ ಅಂದ್ರೆ ಮೊದ್ಲು ಅವನ್ನ ಮರಕ್ಕೆ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡು ಹಾಕ್ಕೋತೀನಿ. ಸೊ ಈ ರೀತಿ ನಾನೆಲ್ಲ ಹೊಂದ್ಕೊಂಡು ಕ್ಲೀನ್ ಮಾಡಿಕೊಂಡು ಆಮೇಲೆ ಎಷ್ಟು ಧೂಳು ಬಂದಿತ್ತು ಅಂದ್ರೆ ಖರೆ ಹೇಳ್ಬೇಕಾದ್ರೆ ಆ ಬಿಳೀದು ಚುರುಮುರಿ ಧೂಳಾತ್ರಿ. ಆಮೇಲೆ ಸಣ್ಣ ಸಣ್ಣ ಹುಲ್ಲಂಥವು, ಆಮೇಲೆ ಭತ್ತನೂ ಹಾಗೆ ಇರ್ತಾವೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮಂಡಕ್ಕಿ ಹಚ್ಕೊಂಡ್ರಾತು. ಸೊ ನಿಮಗೂ ಅಷ್ಟೇ ನಾನು ಒಂದು ಇದನ್ನಂತಲೇ ಹೇಳ್ಬೋದು. ನಾವು ಈಗ ಪ್ಯಾಕೆಟ್ನಾಗ ಬ್ಯಾಳೆ ಅಂತ ತರ್ತೀವಿ, ಕಿರಾಣಿ ಇರ್ತಾವಲ್ಲ ರೀ ಕಿರಾಣಿ ಸಾಮಾನ್ದೊಳಗೆ ನಾವು ಪ್ಯಾಕೆಟ್ ಪ್ಯಾಕೆಟ್ ತಂದು ಬಿಡ್ತೀವಲ್ಲ, ಸೊ ಅವನ್ನ ಡೈರೆಕ್ಟಾಗಿ ನಾವು ಡಬ್ಬಕ್ಕೆ ಹಾಕ್ಕೊಂಬಿಡ್ತೀವಿ. ಸೊ ಆ ರೀತಿ ಹಾಕ್ಕೊಂಡ್ಮೇಲೆ ಆದರೂ ನಾವು ಜಸ್ಟ್ ಅಡ್ಗೆ ಮಾಡೋ ಹೊತ್ನಾಗಾದರೂ ಒಂದು ಸತಿ ತೊಳೆದ್ಬಿಟ್ಟು ಮತ್ತು ಇಲ್ಲಾಂದ್ರೆ ಈ ರೀತಿ ಹಸಿ ಮಾಡ್ಕೊಂಡು ಅಂತೀವಿ ನಾವು, ಕೇರ್ಕೊಂಡು ನೋಡಿಕೊಂಡು ಏನಿರ್ತಾವೆ ನೋಡಿ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೆ. ಸ್ವಲ್ಪ ಉಪ್ಪು, ಖಾರ ಮತ್ತು ಅರಿಶಿಣ ಪುಡಿ ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಚುರುಮುರಿ ನೋಡಿಕೊಂಡು, ಅಂದರೆ ಒಗ್ಗರಣೆ ಎಷ್ಟು ಹಿಡಿತೈತೆ ನೋಡಿಕೊಂಡು ಮಿಕ್ಸ್ ಮಾಡಿದ ಮೇಲೆ ಚೆಂದಾಗೆಲ್ಲ ಮಿಕ್ಸ್ ಆದಮೇಲೆ ನಾನು ಅದ್ರ ಮೇಲೆ ಮತ್ತು ಪುಟಾಣಿ ಪೌಡರ್ ಮತ್ತು ಸಕ್ಕರೆ ಪೌಡರ್ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಆವಾಗ ಅದನ್ನ ಒಂದು ಸ್ವಲ್ಪ ಈ ರೀತಿ ಉದಿಸ್ಕೊಂಡು ಮಿಕ್ಸ್ ಮತ್ತೊಂದು ಸತಿ ನಾನು ಮಿಕ್ಸ್ ಮಾಡಿದೆ ಅಂದ್ರೆ ಇದ್ರ ಜೊತೆಗೆ ಏನಾದರೂ ಶೇವಾತು ಮತ್ತು ಏನಾದರೂ ಹಾಕ್ಕೊಂಡ್ರಂತೂ ಇನ್ನೂ ಟೇಸ್ಟ್ ಅನ್ನಿಸ್ತಾವೆ ರೀ. ಸೊ ಫೈನಲಾಗಿ ರೆಡಿ ಆದ ನೋಡಿರಿ. ಇಷ್ಟಾದ್ರೆ ಆರಾಮಾಗಿ ನಮ್ಗೆ ಒಂದು ವಾರ ಅಂತೂ ಬರ್ತಾವೆ. ಸಿದ್ದುಗನ ಯಾವಾಗಾದರೂ ತಿನ್ನೋಕ್ಕೂ ಆಗ್ತಾವೆ ಮತ್ತು ಬಾಕ್ಸಿಗೂ ಆಗ್ತಾವೆ. ಮತ್ತು ಕೆಲವೊಂದು ಸತಿ ಸಾಯಂಕಾಲ ಏನಾದರೂ ಹೊಟ್ಟೆ ಹಸಿವಾತಂದ್ರೆ ಬೇಕು ಅನ್ಸಿದ್ರೆ ಈ ರೀತಿ ಮಂಡಕ್ಕಿ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇವತ್ತು ಸ್ವಲ್ಪ ಟೈಮ್ ಇತ್ತು ಅಂತ ಮಾಡಿದೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ಸೊ ಮಾಡಿದ ಅಂದಮೇಲೆ ಸ್ವಲ್ಪ ಟೇಸ್ಟ್ ನೋಡೇ ನೋಡ್ತೀವಿ ನಾವು ಹೆಣ್ಮಕ್ಳು. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.